ನಮ್ಮ ಹಿರಿಯರು, ಖ್ಯಾತ ವಕೀಲರು, ನಮ್ಮೆಲ್ಲರಿಗೂ ತಂದೆ ಸ್ಥಾನ ಇರ್ತಕ್ಕಂಥ ಶಂಕರಣ್ಣವರೇ, ವೇದಿಕೆ ಮೇಲೆ ಮತ್ತೋರ್ವ ಡಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿಯಣ್ಣವರೇ ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ.ಆರ್. ಮುರಳಿಯಣ್ಣವರೇ ಹಾಗೂ ತಾಲೂಕು ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಮಾಜಿ ಮುನ್ಸಾಮ್ಗೌಡ್ರೆ ಹಾಗೂ ನಮ್ಮ ಯುವ ಮುಖಂಡರು ದೊರಳಿ ಜಗದೀಶಣ್ಣವರೇ ಹಾಗೂ ನಮ್ಮ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಕೃಷ್ಣಣ್ಣವರೇ ಹಾಗೂ ನಮ್ಮ ಯಡಳ್ಳಿ ಸೋಮಶೇಖರಣ್ಣವರೇ, ಶಂಕರಪ್ಪನವರೇ ಹಾಗೂ ಮುನಿಯಪ್ಪಣ್ಣವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮರಮ್ಮ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತಮ್ಮವರೇ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರಘು ಅವರೇ ಹಾಗೂ ಮತ್ತೋರ್ವ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಾಗೇಶ್ ಅವರೇ ಹಾಗೂ ನಮ್ಮ ಕೋದಂಡವರೇ, ಶಂಕರೇಗೌಡ್ರೆ ಹಾಗೂ ನಮ್ಮ ತಾಲೂಕು ಪಂಚಾಯತ್ ಸದಸ್ಯ ಮಾಜಿ ಕೃಷ್ಣಣ್ಣವರೇ ಹಾಗೂ ತಾಲೂಕು ನಮ್ಮ PDO ಆಗಿರ್ತಕ್ಕಂಥ ವಿಜಯಮ್ಮವರೇ, ಮುಡ್ಕ ಕಳಿಸ್ಬಿಡಿ, ಮುಡ್ಕಳಿಸ್ಬಿಡ್ರದೇನ ಹಾಗೂ ಈ ಊರಿನ ಮುಖಂಡರು ಹಾಗೂ ಹಿತೈಷಿಗಳು, ನನ್ನ ಪ್ರೀತಿಯ ಸ್ನೇಹಿತರು ಆಗಿರ್ತಕ್ಕಂಥ ಸೋದರ ಸಮಾನ ಆಗಿರ್ತಕ್ಕಂಥ ಹರೀಶ್ ಮತ್ತೆ ಎಲ್ಲ ಮುಖಂಡರು, ಸೀನಣ್ಣವರು ಹಾಗೂ ನಮ್ಮ ಮೋಹನ್ ಅವರು, ಎಲ್ಲ ನಮ್ಮ ಸಿಎಂ ಬರ್ಬೇಕಂದ್ರೆ ಮಾಧ್ಯಮ ಮಿತ್ರರು ಹಾಗೂ ವಿಶೇಷವಾಗಿ ಪಂಚಾಯತಿ ಸದಸ್ಯರು, ಏನು ನಮ್ಮ ಆನಂದ್, ನಮ್ಮ ಬಾಬು, ಅರ್ಜುನ್ ಬಾಬು, ಬಾಬು ಆನಂದ್, ಸೊ ಎಲ್ಲ ಸದಸ್ಯರು ಸೇರಿದ್ರಿ. ಇವತ್ತೇನು ಅಭಿವೃದ್ಧಿ ಕೆಲಸಕ್ಕೋಸ್ಕರ, ನಮ್ಮ ಕಾಮಗಾರಿಗೋಸ್ಕರ, ನಮ್ಮ ಯಾವಾಗ ಬಂದೆ? ಬಾ, ಮುಂದೆ ಬಾ. ನಮ್ಮ ಸಂತೋಷ್ ಎಲ್ಲ ಬಂದಿದ್ದಾರೆ ಮಾತನಾಡೋರು ಹಾಗೂ ಎಲ್ಲ ವೇದಿಕೆ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ, ಇದು ವಿಶೇಷವಾಗಿ ಕಾಮಗಾರಿಗಳ ಬಗ್ಗೆ. ಸೊ ಇನ್ನೊಂದು ರೋಡ್, ಮೇನ್ ರೋಡ್ ಇಂದ ರೋಡ್ ಪೂಜೆಗೆ ಇನ್ನೊಂದ್ಸರಿ ಬರ್ತೀನಿ. ಅದಾದ್ಮೇಲೆ ಕಗ್ನಳ್ಳಿಯಿಂದ, ಮೇನ್ ರೋಡ್ ಇಂದ ಕಗ್ನಳ್ಳಿ ರೋಡ್ ಪೂಜೆಗೆ ಬರ್ತೀನಿ. ಸಾಕಷ್ಟು ಎಡಳಿ ಮೇನ್ ರೋಡ್ ಇಂದ ಅಪ್ ಟು ಎಡಳಿ ದೂರ ಇದಕ್ಕೆ ಹೋಗ್ತದೆ ಅಲ್ಲಿ ಚಿತ್ತೇರಿಗೆ, ಅದೊಂದು 3 ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ, ಅದಕ್ಕೆ ಪೂಜೆಗೆ ಬರ್ತೀನಿ. ಇನ್ನು ಅದಕ್ಕಿಂತ ಮುಖ್ಯವಾಗಿ ಜೀರೋ ಇಂದ, ಏನು ಮೇನ್ ರೋಡ್ ಜೀರೋ ಇಂದ ಅಪ್ ಟು ನಮ್ಮ ಬಾರ್ಡರ್, ಗುಟ್ಟಳ್ಳಿ ಬಾರ್ಡರ್ ತನಕ ರೋಡ್ ಮಾಡಿಸಿದ್ವಿ. ಏನು ಮೇನ್ ರೋಡ್ ಅದು BMC ಆಗಿದೆ. ಸೊ ಅದು ಪೂಜೆಗೆ ಬರ್ತೀನಿ, ಅದು ಪೂಜೆಗೆ ಬರ್ತೀನಿ. ಮೇನ್ ರೋಡ್ ಮುಖ್ಯ, ಮೇನ್ ರೋಡ್ ಪೂಜೆಗೆ ಬರ್ತೀನಿ. ಇದಾದ್ಮೇಲೆ ಸಾಕಷ್ಟು ಚಿಕ್ಕ ಪುಟ್ಟ ಕೆಲಸ ಏನಾಗ್ತಾ ಇದೆ, ಅದನ್ನ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ನನ್ನ ಕೊರತೆ ಬಗ್ಗೆ, ನನ್ನ ನೋವು ಬಗ್ಗೆ ಎಲ್ಲ ಸಾಕಷ್ಟು ಮುಖಂಡರು ಕೂಡ ಮಾತಾಡಿದ್ದಾರೆ, ಸಾಕಷ್ಟು ವಿಚಾರ ಮಾತಾಡಿದ್ದಾರೆ. ಈಗ ಒಂದು ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ಏನಂತಂದ್ರೆ, ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ನನಗೆ ಯಾವುದೇ ಶಾಸಕ ಸಿಗ್ಲಿ, ಹೊಸ ಶಾಸಕರು, ಹಳೆ ಶಾಸಕರು, ಕಾಂಗ್ರೆಸ್ ಅವರು, ಬಿಜೆಪಿ ಅವರು, JDS ಯಾರೇ ಸಿಗ್ಲಿ, ಗುರು ಏನ್ ಹೇಳ್ತಿದೆ, ಗುರು ಏನ್ ಹೇಳ್ತಿದ್ದಾರೆ, ಸಿಎಂ ಕೊಡ್ತಾನ, ಸಿಎಂ ಬಿಟ್ಕೊಡ್ತಾನ? ಈಗ ಬೆಳಗ್ಗೆ ಬಂದು ನಮ್ಮ ಎಲ್ಲ ಬೆಳಗ್ಗೆ ಕೂತ್ಕೊಂಡು ಏಮೈತಿಂದ ವಾಂತಿ ಸಂಕ್ರಾಂತಿ ಕ್ರಾಂತಿ ಅಂತ. ಈ ಜನಕ್ಕೆ ಏನಾಗಿದೆ, ಮರಳು ಮಾಡ್ತಾವ ಈ ಸಂಕ್ರಾಂತಿ ಬರೀ ನವೆಂಬರ್ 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 ಅಂತ ಮರಳು ಮಾಡ್ತಾವ. ಇದಕ್ಕಿಂತ ಮುಂಚೆ ಏನ್ ಮಾಡಿದ್ರು, RSS RSS RSS. ಈ ಸಿದ್ದರಾಮಯ್ಯ ಒಂದು ಟೆಕ್ನಿಕ್ ಗೊತ್ತು, ಏನಂತಂದ್ರೆ ಈ ಜನಕ್ಕೆ ಹೆಂಗ್ ಮರಳು ಮಾಡ್ಬೇಕು ಚೆನ್ನಾಗ್ ಗೊತ್ತು. ಎಲ್ಲ ಅಧಿಕಾರಿ ಹೋಗಿ ಬಿಟ್ಟಾಕ್ಬೇಕು, ಅದು ಅಧಿಕಾರಿ ಹೋಗಿ ಬಿಡ್ಬೇಕು, ಸರ್ಕಾರ ಹೋಗಿ ಬಿಟ್ಟಾಕ್ಬೇಕು. ಏನೋ ಒಂದು ದಿನಕ್ಕೊಂದು ಬರೋದು ಮಾಮೂಲಿ ಕೊಡೋದು. ಜನ ಏನ್ ಮಾಡೋದು, ಚರ್ಚೆ ಒಳಗಾಗಬೇಕು. ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು, ಸಮೀಕ್ಷೆ. ವಾಲ್ ಮಾಲ್ ಅಂಟ, ಇಲ್ಲಿ ಮಾಲ್ ಅಂಟ, ಗೌಡ ಅಂಟ, ವಾರ್ಡ್ ಅಂಟ, ವೀಡ್ ಅಂಟ ಅಂತ ಅದೊಂದು ಸಮೀಕ್ಷೆ. ಅದಾದ್ಮೇಲೆ RSS, ಇದಾದ್ಮೇಲೆ ಇದೇನಾಗುತ್ತೆ, ಜನ ಮರಿಬೇಕು, ಈ ಜನ ಮರಿಬೇಕು. ಈ 72 ಜನ ಹೊಸ ಶಾಸಕರಾಗಿದ್ವಿ, ಬಹುಶಃ ನಮ್ಗಾಗಿರ್ತಕ್ಕಂಥ ಶಾಪ ಇದು ಬಹುಶಃ ಸರ್ಕಾರ ತಟ್ಟುತ್ತೆ, ಆದಷ್ಟು ಬೇಗ ತಟ್ಟುತ್ತೆ, ಅಷ್ಟು ಬೇಗ ಇರಲ್ಲ, ತಟ್ಟುತ್ತೆ. ಅದು ನವೆಂಬರ್ ಏನಾಗುತ್ತೆ ನೋಡ್ಬೇಕು. ನಾನು ಕೂಡ ಕುತೂಹಲ ಕಾಯ್ತೀನಿ, ವಾಂತಿನ ಬೇದಿನ ಏನಾದ್ರು ಕ್ರಾಂತಿನ ಅಂತ ನೋಡ್ಬೇಕು. ನವೆಂಬರ್ ಕ್ರಾಂತಿನ ಇಲ್ಲ ವಾಂತಿನ ಇಲ್ಲ ಬೇದಿನ ಅಂತ ನೋಡ್ಬೇಕು, ಏನೇನಾಗುತ್ತೆ ನೋಡ್ಬೇಕಾಗುತ್ತೆ. ಸೊ ಅದರಿಂದ ಇವತ್ತಿನ ಏನ್ ನೆನ್ನೆ ಶಾಸಕರು ಬೇರೆ ಬೇರೆ ತಾಲೂಕಲ್ಲಿ ಹೇಳ್ತಾರೆ, ನಮ್ಗೆ 70 ಕೋಟಿ ಕೊಟ್ಟರು, 80 ಕೋಟಿ. ಇದೇ ಶಾಸಕರು ಮುಳಬಾಗಲಿದ್ದಾಗ, ನನ್ನ ಕೋಲಾರಲ್ಲಿ ಮಾತ್ರ ಶಾಸಕರು ಇದೇ ಕೋಲಾರ ಮುಳಬಾಗಲಿದ್ದಾಗ ಶಾಸಕರಿದ್ದಾಗ 1000 ಕೋಟಿ ತಂದವರು. ಇವತ್ತು ಅದೇ ಬಾಯಲ್ಲಿ 100 ಕೋಟಿ ಬರ್ತಾ ಇದ್ದಾರೆ, ಬೈಲಿ 100 ಕೋಟಿ ರೀಚ್ ಆಗಿಲ್ಲ. ಇವತ್ತು ಅದೇ ನೋಡ್ಬೇಕು ತಾರತಮ್ಯ ಹೆಂಗಿದೆ ಅಂತ. ಅದೇ ಶಾಸಕರು ಮುಳಬಾಗಲಿದ್ದಾಗ 1500 ಕೋಟಿ ತಂದಿರಂತ ಪತ್ರ ಹೊರಡಿಸಿದ್ರು, ನಾನು 1500 ಕೋಟಿ ಸಿದ್ದರಾಮಯ್ಯ ಕೊಟ್ಟವನೇ ಅಂತ. ಸೊ ಅದೇ ಶಾಸಕರು ಹೇಳ್ತಾರೆ ನನಗೆ 70 ಕೋಟಿ ಕೊಟ್ಟವರೆ, 1500 ಕೋಟಿಯಲ್ಲಿ 70 ಕೋಟಿ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ 70 ಕೋಟಿ ನಾನು ಈಗ ಅಪ್ಪಾಜಿ ಹೇಳ್ಕೊಂಡ್ ಬರ್ತಾ ಇದ್ದೇನೆ, ಒಂದು CC road 1 kilometre ಮಾಡ್ಬೇಕು 1 ಕೋಟಿ 20 ಲಕ್ಷ ಬೇಕು, ಟಾರ್ ರೋಡ್ ಮಾಡ್ಬೇಕಾದ್ರೆ 87 ಲಕ್ಷ ಬೇಕು. 25 ಕೋಟಿ ಕೊಟ್ಟು ಯಾವ ರೋಡ್ ರೋಡ್ ಹಾಕ್ತೀನಿ ನಾನು? ಎಲ್ಲ ಕೇಳ್ತೀನಿ, ನಿಮ್ಗೇನ್ ತಪ್ಪಿಲ್ಲ, ನೀವು ಅಧಿಕಾರ ಇದೆ, ನಾನು ದಂಡಿಸ್ಬೇಕು, ನಾನು ಕೇಳ್ಬೇಕು. ಅದು ನನ್ನ ಪರಿಸ್ಥಿತಿ ಯಾಕೆ ಕೇಳ್ಬೇಕು? ಅಷ್ಟೋ ಇಷ್ಟೋ ಸೆಷನ್ ಮಾತಾಡಿ ಗುದ್ದಾಡಿ ಬೇರೆ ಅಮೌಂಟ್ ತರ್ತಾ ಇದ್ದೀನಿ, ಬೇರೆಯವ್ರಿಗೆ ಅದು ಇಲ್ಲ. ಸೆಷನ್ ಯಾವ ಪಾಯಿಂಟ್ ಹಾಕೊಂಡು ಎಲ್ಲೋ ವೀಕ್ನೆಸ್ ಇದೆ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅಮೌಂಟ್ ಕೊಡ್ತಾರೆ, ಹೋದಾಗೆಲ್ಲ ಸ್ವಲ್ಪ ತಗೊಳ್ಳಿ ಏನ್ ಕೊಡ್ತಾರೆ. ಸೊ ಅದಕ್ಕೆ ನಮ್ಮ MC ಅವರು ಹೇಳಿದ್ರು, ಅದಲ್ಲ ರಾಯ ಫಾರಂ ರಾಯ ಫಾರಂ ಅಂತ ಹೇಳಿದ 3 ಸಲ ನಾನೇ ಮಾಡ್ತಾರೆ, ಹೋಗಿಲ್ಲ.
ಕೋರ್ಟ್ಗೆ ಹೋಗಿದ್ದಾರೆ
ಯಾಕೆ ಹೇಳು, ಈ ಕೋರ್ಟ್ ಕೊಡೋದು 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 ಅಂತ ನಂಗೆ ಗೊತ್ತು, ಅದಕ್ಕೆ ಅದು ಮುಂದೆ ತಗೊಂಡು ಹಿಂದೆ ತಗೊಂಡೆ, ಈಗ ಅದು ವಾಪಸ್ ಹಾಕೊಂಡ್ಬಿಟ್ಟಿವಿ ಕೋರ್ಟ್ಗೆ ಹೋಗ್ಬಿಟ್ಟು. ಸೊ ಅದರಿಂದ ಈ ಪರಿಸ್ಥಿತಿ ಏನಾಗಿದೆ, ಈ ಕೋರ್ಟ್ ಹೋಗೋ ಪರಿಸ್ಥಿತಿ ಯಾರು? ಇದೇ ಸ್ಟೇಟ್ ಗೌರ್ಮೆಂಟ್ ಅವರೇ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಅಮೌಂಟ್ ತಗೊಂಬಂದ್ರು. ಇವತ್ತೆಲ್ಲ ಶಾಸಕರು ಸೇರಿ ಕೋರ್ಟ್ ಹೋಗ್ಬೇಕು ಅನ್ಕೊಂಡಿದ್ವಿ, ಪಾಪ ಅದು ಸ್ವಲ್ಪ ಫ್ರೀ ಆಗಿದ್ದ ಬೇಗ ಹೋಗ್ಬಿಟ್ಟ. ಸೊ ಅದರಿಂದ ಮುಂದಿನ ದಿವಸ ನಮ್ಮ ನ್ಯಾಯ ಸಿಗ್ಬೇಕಾದ್ರೆ ಕೋರ್ಟ್ ಮೊರೆ ಹೋಗ್ತಾರೆ. ಇನ್ನು 2 ವರ್ಷ ಇದೆ, ಕೈಲಾದಷ್ಟು ನೀವೇನ್ ನನಗೆ ವಿಷಯ ಕೊಟ್ಟಿದ್ದೀರಿ, ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ, ತಾರತಮ್ಯ ಮಾಡೋದಿಲ್ಲ. ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಗೆ ಸರ್ಕಾರ ಸಿಕ್ಬಿಟ್ಟಿದ್ರೆ ಕತೆ ಬೇರೆ ಆಗ್ತಾ ಇತ್ತು. ಬಟ್ ಏನ್ ಮಾಡೋದು, ನಮ್ಮ ಪರಿಸ್ಥಿತಿ ಸರಿ ಇಲ್ಲ. ದಯವಿಟ್ಟು ನಾನು ನಿಮ್ಮೂರಿಗೆ ಬರ್ತೀನಿ, ನಿಮ್ಮ ಹತ್ರ ಇರ್ತೀನಿ, ನಿಮ್ಮ ಮಗುವಾಗಿರ್ತೀನಿ, ನೀವು ಹಾಕಿ ತಿಂತೀನಿ, ದಯವಿಟ್ಟು ನಿಮ್ಮ ಮಗುವಾಗಿರ್ತೀನಿ ಖಂಡಿತವಾಗಿ. ನಾನು ಬೇರೆ ಏನು ಇದು ಮಾಡಕ್ಕಾಗಲ್ಲ. ಬಟ್ ತಾಳ್ಮೆ ಇದ್ದೀರಣ, ನಮಗೂ ಒಳ್ಳೆಯ ಕಾಲ ಬರ್ತದೆ, ಬಂದೇ ಬರುತ್ತೆ. ತಾಳ್ಮೆಯಿಂದ ಇರೋಣ. ತಾಳ್ಮೆ ನಮಗೆ ದೇವರು ಪರೀಕ್ಷೆ ಮಾಡ್ತಾವನೆ, ತಾಳ್ಮೆಯಿಂದ ಇರೋಣ. ರಾಜಕಾರಣ ಬಂದಷ್ಟು ಇವೆಲ್ಲ ಕಲಿಬೇಕು, ಕಲಿಸ್ತಾ ಇದ್ದಾರೆ ಸರ್ಕಾರ, ಕಲಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಾರ್ಯಕ್ರಮ ಎಲ್ಲ ಮಾಡ್ಕೊಂಡು ತಾಲೂಕಿನ 86 ಕಡೆ ಪೂಜೆ ಮಾಡ್ತಾ ಇದ್ದೀನಿ. ಕೈಲಾದಷ್ಟು 96 ಪೂಜೆ ಮಾಡಬೇಕು. ಇನ್ನೂ ಇವ್ರು 25 ಕೋಟಿ ಮನೆ ಕೊಟ್ಟಿದ್ದಾರೆ, ಅದು ವರ್ಕ್ ಅಲಾಟ್ ಮಾಡಿದ್ದೀನಿ. ಅದು ದೊಡ್ಡ ಮಾದನಹಳ್ಳಿ ಕೂಡ ಮೇನ್ ರೋಡ್ ಇಂದ ಹಾಕಿದ್ದೀನಿ, 1.5 ಕೋಟಿ ಅಮೌಂಟ್ ಹಾಕಿದ್ದೀನಿ, ಆಯ್ತಲ್ವಾ? ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳನ್ನು ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ವಿಶಸ್ಸು, ನಿಮ್ಮ ಆಶೀರ್ವಾದ ಶಾಸಕರಲ್ಲಿ ಅಂತ ಹೇಳ್ತಾ ಇವತ್ತು ಬಲ್ಲ ಪಂಚಾಯತಿಯಲ್ಲಿ ಎಲ್ಲ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನ ವಿಜೃಂಭಣೆಯಿಂದ ಬರಮಾಡಿಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಹೇಳ್ತಾ, ನಾನು ಈಗಾಗಲೇ ನಮ್ಮ MR ಅವರಿಗೆ ಮತ್ತು ನಮ್ಮ ಎರಡು ನಮ್ಮ ರಘುಪತಿ ಹೇಳ್ಕೊಂಬತ್ತಾ ಇದ್ದೆ, ನಮ್ಮ ಅಪ್ಪಾಜಿ ಹೇಳ್ಕೊಂಬತ್ತಾ ಇದ್ದೆ. ನೆಕ್ಸ್ಟ್ ತಾಲೂಕ್ ಪಂಚಾಯತಿ ಬರ್ತಾ ಇದೆ. 60% ಇಂದ 50% ಯುವಕರಿಗೆ ನಿಲ್ಸೋಣ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು, ಯುವ ರಾಜಕಾರಣ ಬರಬೇಕು, ಮುಂದಿನ ಪೀಳಿಗೆಯಲ್ಲಿ ಪಕ್ಷ ಕಟ್ಟಬೇಕಾದ್ರೆ ಎಲ್ಲಾ ಪಕ್ಷದಲ್ಲಿ ಕಟ್ಟಬೇಕಾದ್ರೆ ಯುವಕರು ಮುಂದೆ ಬರಬೇಕಂತ ಹೇಳ್ತಾ, ಸೊ ಮುಂದಿನ ಒಂದು ಇದಕ್ಕೆ ಅವಕಾಶ ಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ 10ನೇ ತಾರೀಕು 11ನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತಿ ವೈಸ್ ಬರ್ತಾ ಇದ್ದೀನಿ. ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಕುಮಾರಸ್ವಾಮಿ ಅವರು, ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಕುಮಾರಣ್ಣ ಬರ್ತಾ ಇದ್ದಾರೆ. ಅವ್ರ ಮುಂದೆ ನಮ್ಮ ನೋವುಗಳನ್ನ ಹೇಳ್ಕೊಳ್ಳೋಣ. ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ನಮ್ಮೂರಿಗೆ ಯಾವ್ದಾದ್ರು ಫ್ಯಾಕ್ಟರಿ ಕೊಡ ಅಂತ ಕೇಳ್ಕೊಳ್ಳೋಣ. ಇದಕ್ಕೋಸ್ಕರ ನವೆಂಬರ್ 30ನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತಿಗೆಲ್ಲ ಬಂದು ನಿಮ್ಮನ್ನ ಮಾತಾಡಕ್ ಬರ್ತಾ ಇದ್ದೀನಿ. ಕುಮಾರಸ್ವಾಮಿ ಬರ್ತಾ ಇದ್ದಾರೆ. ನನಗೂ ಒಂದು ಎಲ್ಲೋ ಒಂದ್ ಕಡೆ ಕೊರತೆ ಐತೆ ನಮಗೆ. ನಾನು ಏನು ನಮ್ಮ DCC bank ಮತ್ತು ಕೋಮಲ್ ಗೆಲ್ಲಿಸಿದಾದ್ಮೇಲೆ ನಿಮ್ಗೆಲ್ಲರಿಗೂ ಊಟ ಹಾಕ್ಬೇಕಂತಿತ್ತು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡ್ಬಂದು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಏನಾದರೂ ಕೊಡುಗೆ ಕೊಡೋಣ ಅಂತ ಹೇಳ್ತಾ, ತಗೋಣ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ. ಜೈ ಕರ್ನಾಟಕ ಮಾತೆ. ಮತ್ತೆ ಸಾರಿ ಮರ್ತೋದೆ, ನಾನು 2018 ಬಂದಾಗೂ ನಾನು ಒಂದು ಮಾತು ಕೇಳಿದ್ರಿ, ನಾನು ಮಾಡ್ಕೊಡಕ್ಕಾಗಲಿಲ್ಲ. 23 ಗೆಲ್ಸಿದ್ರಿ, ಒಂದು ಮಾತು ಕೇಳಿದ್ರಿ, ನನ್ನ ಕೈಲಿ ಆಗ್ಲಿಲ್ಲ. ಬಲ್ಲ ಪಂಚಾಯತಿ ಎಲ್ಲ ಕಾಲೇಜಿನವರು ಒಂದು ಮಾತು ಕೇಳಿದ್ರಿ, ನೀವೇನು ಮಾಡಬೇಡ, ನಮ್ಮ ಸ್ಟ್ಯಾಚ್ಯೂ ಮಾಡ್ಕೊಡಿ ಅಂತ ಕೇಳಿದ್ರಿ. ಇವತ್ತು ನಾನು ನಿಮ್ ಭಾಷೆ ಕೊಡ್ತಾ ಇದ್ದೀನಿ, ಅರಿಯುವ ಮುಖಾಂತರ, ಪಂಚಾಯತಿ ಎಲ್ಲ ಮುಖಂಡರ ಮುಖಾಂತರ, ನಾನೆಲ್ಲ ಪಕ್ಷದ ಮುಖಂಡರ ಮುಖಾಂತರ ಆದಷ್ಟು ಬೇಗ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆ ಬರ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ಹಾಗೂ ಪಂಚಾಯತಿ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ, ಪಂಚಾಯತಿ ಬಿಲ್ಡಿಂಗ್ ಕಟ್ಟಿಗೂ ನಾನು ಮುಂದೆ ಬರ್ತಾ ಇದ್ದೀನಿ, ಗುದ್ಲಿ ಪೂಜೆ ಬರ್ತೀನಿ. ಆ ಎರಡೂ ಒಂದೇ ಮುಗಿಸ್ಕೊಟ್ಟು ಖಂಡಿತವಾಗಿ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರೂ ಒಂದು ಸಲ ನಾನು ಮಾತು ಮುಗಿಸ್ತಾರೆ. ಎಲ್ಲರೂ ಒಳ್ಳೆಯದಾಗಲಿ.